Hello everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ Priya Puttaswamy. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಏನು ಅಂತ ನೀವು ಆಲ್ರೆಡಿ ತಮ್ಮನೇನಲ್ಲಿ ಗೊತ್ತಾಗ್ಬಿಟ್ಟಿರುತ್ತೆ. Kadlekay Parsheಗೆ ಹೋಗೋಕ್ಕೆ ಬ್ಯಾಂಗ್ಳೂರಿಗೆ ರೀಚ್ ಆಗಿದ್ದೀವಿ. ಈ ಮನೆ ಬಂದು ನನ್ನ ಅಕ್ಕನ ಫ್ರೆಂಡ್ ಇವರು, ನನಗೂ ಕೂಡ ಅಕ್ಕನೇ ಆಗಬೇಕು. ಅವ್ರನ್ನೂ ಜೊತೇಲಿ ಕರ್ಕೊಂಡು ಹೋಗೋಣ ಅಂತ ಅವ್ರ ಮನೆಗೆ ಬಂದಿದ್ದೀವಿ. ಅವರು ರೆಡಿ ಆಗೋಷ್ಟರಲ್ಲಿ ಒಂದು 5 ನಿಮಿಷ ರೆಸ್ಟ್ ಮಾಡಿ ಕೂತಿದ್ವಿ. ಅಷ್ಟೊತ್ತಿಗೆ welcome drink ಅಂತ ಅವರು ವೆಜ್ಜು ಸೂಪ್ನ ಪ್ರಿಪೇರ್ ಮಾಡಿಟ್ಟಿದ್ರು. ಬಂದ ತಕ್ಷಣ ಕೊಟ್ಟರು, ರೆಡಿ ಆಗೋವರೆಗೂ ನೀವು ಕುಡಿತಾ ಇರಿ ಅಂತ. ತುಂಬಾ ಚೆನ್ನಾಗಿತ್ತು ಇದು ಟೇಸ್ಟು. ನಿಮಗೂ ಏನಾದರೂ ರೆಸಿಪಿ ಬೇಕು ಅಂದರೆ ಹೇಳಿ, ಅವ್ರನ್ನ ಕೇಳಿಬಿಟ್ಟು ನಿಮಗೆ ರೆಸಿಪಿನ ಹೇಳ್ತೀನಿ. ಅದಾದೊಂದು 10 ಮಿನಿಟ್ಸ್ಗೆಲ್ಲ ಹೊರಟ್ವಿ. ಫೈನಲಿ ರೀಚ್ ಆದ್ವಿ bangalore basavanagudi Kadlekay Parsheಗೆ. ಯಪ್ಪ ನೋಡಿ ಎಷ್ಟು ರಶ್ ಇದ್ದಾರೆ ಅಲ್ವಾ. ವೀಡಿಯೋ ಮಾಡೋಕ್ಕೂ ನಮಗೆ ಟೈಮ್ ಆಗ್ತಿರ್ಲಿಲ್ಲ. ಟೈಮಲ್ಲ, ಟೈಮ್ ತುಂಬಾ ಇತ್ತು, ಸ್ಪೇಸ್ ಇರಲಿಲ್ಲ. ಕೈ ಕಾಲು ಆಡ್ಸೋಕ್ಕೂ ಸ್ಪೇಸ್ ಇರಲಿಲ್ಲ, ಅಷ್ಟು ಜನ ಇದ್ದರು. ತುಂಬಾ ಹೆವಿ ಕ್ರೌಡ್ ಇತ್ತು. ಹಾಗೂ ಹೋಗ್ತಾ ಹೋಗ್ತಾ ಮುಂದೆ ಇಷ್ಟೆಲ್ಲ ವೀಡಿಯೋಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ತುಂಬಾ ಐಟಮ್ಸ್ಗಳಿದ್ವು, ಮನೆಗೆ ಡೆಕೋರೇಷನ್ ಮಾಡೋಕ್ಕಿರ್ಬೋದು, ಮಕ್ಕಳಿಗೆ ಆಟ ಆಡೋಕ್ಕೆ ಇರ್ಬೋದು, ಟಾಯ್ಸ್ಗಳು ತುಂಬಾ ವೆರೈಟೀಸ್ ಇತ್ತು. ಹಾಗೆ ನೋಡ್ತಾ ನೋಡ್ತಾ ಹೋಗ್ತಾ ಇದ್ವಿ. ನಾವು ಹೋಗ್ತಾ ಇದ್ದೀವಿ ಅಂತ ಹೇಳೋದ್ಕಿಂತ ಜನಗಳೇ ನೂಕಂಡು ಕರ್ಕೊಂಡು ಹೋಗ್ತಾಯಿದ್ರು ಅಂತ ಹೇಳೋದೇ ಬೆಸ್ಟು. ಹಾಗೂ ವೀಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೇನು Kadlekay Parsheಗೆ ಬಂದಮೇಲೆ ಕಡಲೆಕಾಯಿ ತಿಂದೇ ಇರೋಕ್ಕಾಗತ್ತಾ? ನಾರ್ಮಲ್ ಕಡಲೆಕಾಯಿ ಕೂಡ ತಗೊಂಡ್ವಿ, ಅದ್ರ ಜೊತೆಗೆ ಮಸಾಲ ಕಡಲೆಕಾಯಿ ಕೂಡ ತಗೊಂಡ್ವಿ. ಚೆನ್ನಾಗಿತ್ತು ಮಸಾಲೆ ಕಡಲೆಕಾಯಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಮುಂದೆ ಬಂದ್ವಿ. ಇದು ಬಂದು ಕೃಷ್ಣನ್ ಟೆಂಪಲ್ಲು. ನೆಕ್ಸ್ಟ್ ಸರಿ ಯಾವಾಗಲಾದರೂ ಹೋದಾಗ ನಿಮಗೆ ವೀಡಿಯೋ ಮಾಡ್ತೀನಿ. ಈ ತುಂಬ ಕ್ರೌಡಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲ ಅಂತ ಟೆಂಪಲ್ ಒಳಗಡೆ ಹೋಗಿಲ್ಲ ನಾನು. ಮತ್ತೇನಪ್ಪ ಅಂದರೆ ಈ ಕ್ರೌಡಲ್ಲಿ ಒಳಗಡೆ ಹೋದರೆ ಮತ್ತೆ ಅಲ್ಲೇ 1 ಅವರ್ ಸ್ಟಕ್ ಆಗಿಬಿಟ್ರೆ ಮತ್ತೆ ಈಚೆ ಬರೋಕ್ಕೆ 1 ಅವರ್ ಬೇಕಾಗುತ್ತೆ, ಅಷ್ಟು ಕ್ರೌಡ್ ಇತ್ತು. ಸೊ ಒಳಗಡೆ ಹೋಗಿಲ್ಲ. ನೆಕ್ಸ್ಟ್ ಟೈಮ್ ಪಕ್ಕ ಹೋದಾಗ ಪಕ್ಕ ವೀಡಿಯೋ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಹೇಗಿದೆ ಟೆಂಪಲ್ ಅಂತ. ಅದಾಗಿ ಮುಂದೆ ಬರ್ತಾಯಿದ್ರೆ ನೆಕ್ಸ್ಟು ನನ್ನ ಫ್ರೆಂಡ್ಸ್ ಕೂಡ ಬರ್ತೀನಿ ಅಂತ ಹೇಳಿದರು. ಅವ್ರಿಗೋಸ್ಕರ ತುಂಬಾ ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು ನನಗೆ. ಹಾಗೆ ಇರಲಿ, ಅವ್ರು ಬರೋವರೆಗೂ ನೋಡ್ಕೊಂಡು ಹೋಗ್ತಾ ಇರೋಣ ಅಂತ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಮನೆಗೇನಾದರೂ ನೀವು ಡೆಕೋರೇಟಿವ್ ಐಟಮ್ಸ್ ತೊಗೋತೀನಿ ಅಂದರೆ ಪಕ್ಕ ಬಂದುಬಿಡಿ, ಇಲ್ಲಿಗೆ ತುಂಬಾ ಮಕ್ಕಳು ಕೂಡ ಅಷ್ಟೇ, ಟಾಯ್ಸ್ ತುಂಬ ಚೆನ್ನಾಗಿತ್ತು. ರೋಡಲ್ಲೇ ಫುಲ್ಲು ಶಾಪಿಂಗ್ ಮಾಡೋಕ್ಕೆ ನಿಂತ್ಬಿಟ್ಟಿದ್ರು, ಅಷ್ಟು ಚೆನ್ನಾಗಿದ್ವು. ಬಲೂನ್ಸ್ ಆಗಿರಬಹುದು, ಆಮೇಲೆ ವೆರೈಟಿ ಆಫ್ ಪೆನ್ಸ್ ಇದ್ವು. ಪೆನ್ಸಿಲ್ ಮಕ್ಳಿಗೆ ತುಂಬ ಬರೆಯೋಕ್ಕೆ ಚೆನ್ನಾಗಿದ್ವು. ಆ ಥರ ಎಲ್ಲ ಡಿಫ್ರೆಂಟಾಗಿತ್ತು, ನೈಫ್ ಥರ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆಲ್ಲ, ಯೂಸ್ ಮಾಡೋಕ್ಕೂ ಚೆನ್ನಾಗಿತ್ತು. ಅಲ್ಲೂ ಒಂದೆರಡು ತೊಗೊಂಡು ಹಾಗೆ ಬಂದ್ವಿ. ನೋಡಿ, ಇದು ಫ್ಲವರ್ಸು ಡೆಕೋರೇಟ್ ಮಾಡೋಕ್ಕೆ ಮನೆಗೆ ತೋರಣ ಆಗಿರ್ಬೋದು, ಮತ್ತು ಒಳಗಡೆ ಎಲ್ಲ ಇಡೋಕ್ಕಿದು ಪಾಟ್ಸ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಪಾಟ್ಸು ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ದರೆ ಇನ್ನೂ ನೋಡಲಾ ಅನ್ನೋ ಥರ ವೆರೈಟೀಸ್ ಇತ್ತು. ಹಾಗೆಯೇ ವಿಡಿಯೋ ಮಾಡ್ಕೊಂಡು ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ ಅಲ್ಲೇ. ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ಕೂ ನನ್ನ ಫ್ರೆಂಡ್ಸ್ ಬಂದರು. ಇನ್ನೂ ಒಬ್ಬರು ಬರಬೇಕಿತ್ತು, ಅವ್ರು ಬರೋವರೆಗೂ ವೀಡಿಯೋ ಮಾಡ್ತಾ ಇರೋಣ, ಫೋಟೋ ತಗೋತಾ ಇರೋಣ ಅಂತ ಫೋಟೋ ವೀಡಿಯೋ ಮಾಡ್ತಾ ಇದ್ವಿ. ನೆಕ್ಸ್ಟ್ ಟೈಮ್ Kadlekay Parsheಗೆ ನೀವೇನಾದರೂ ಬಂದರೆ ತುಂಬಾ ಬೇಗ ಬರಬೇಡಿ, ಸ್ವಲ್ಪ ಲೇಟಾಗಿ ಬನ್ನಿ. ಅವಾಗ ಸ್ವಲ್ಪ ಜನ ಕಡಿಮೆ ಇರ್ತಾರೆ. ನಾವು ಹೋಗಿದ್ದ ಟೈಮ್ಗೆ ತುಂಬಾ ರಶ್ ಇದ್ದರು. ಯಪ್ಪ, ಎಷ್ಟು ಕ್ರೌಡ್ ಅಂತ ಹೇಳ್ತೀನಿ ಅಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಕಡಲೆಕಾಯಿ ಅಂತೂ ಸೇರಿಗೆ 50, 60, 70 ಹಂಗೆ ವೆರೈಟೀಸು ಅವು ಒಂದೆರಡು ಕೆಜಿ ತಗೊಂಡ್ವಿ. ಹಂಗೆ ಮುಂದೆ ಪಾಸ್ ಆದ್ವಿ. ಅವ್ರು ಬಂದಮೇಲೆ ಜೊತೆಗೆ ಗೇಮ್ಸ್ ಆಡೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಫ್ರೆಂಡ್ಸ್ ಬರೋದು, ಅವರೇ ಬರೋಷ್ಟ್ರಲ್ಲಿ ಹಾಫ್ ಆನ್ ಅವರ್ ಮತ್ತು 1 ಅವರ್ ಎಲ್ಲ ಸೇರಿ 1 ಅವರ್ ವೇಸ್ಟ್ ಮಾಡಿದ್ರು ಅಲ್ಲೇ. ವೇಸ್ಟ್ ಏನಾಗಿಲ್ಲ, ಹಂಗೂ ಬಂದರು. ಇವು ಹಾಗೆ ಶುಗರ್ ಕೇನ್ ಜ್ಯೂಸ್ ತೊಗೊಂಡು ಕುಡಿದ್ವಿ. ನೆಕ್ಸ್ಟು ನೋಡಿ ಎಷ್ಟು variety of pots, decorative items ಎಷ್ಟಿದೆ ಮನೆಗೆ. ನಾನು ಲಾಸ್ಟ್ ಟೈಮ್ ಕೂಡ ತಂದ್ಬಿಟ್ಟಿದ್ದೆ, ಅದಕ್ಕೆ ಈ ಸಲ ಏನೂ ತಗೊಂಡಿಲ್ಲ, ಜಸ್ಟ್ ಗೇಮ್ ಆಡಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಈ ಬ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವೀಡಿಯೋಗಾಗಿ ಕಾಯ್ತಾ ಇರಿ, ಶೇರ್ ಮಾಡಿ.
ಹೀಗೆ ಲೈಕ್ ಮಾಡಿ.
ಅದಾದಮೇಲೆ ಹೊರಗಡೆ ಬಂದು ಮಶ್ರೂಮ್ ಬಿರಿಯಾನಿ ತಿಂದು, ಮಸಾಲೆ ಪೂರಿ ತಿಂದು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಆ ಟೈಮಲ್ಲಿ ನಾನು ಊರಿಗೆ ಬಂದಿಲ್ಲ, ನನ್ನ ಫ್ರೆಂಡ್ ಮನೇಲೇ ಇದ್ದೆ. ಸೊ ಅವಳೇ ಕ್ಯಾಬ್ ಬುಕ್ ಮಾಡ್ಕೊಂಡು ಮನೆಗೆ ಹೋದ್ವಿ. ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಸೊ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಅವಳ ಮೇಲೆ ಕೂಡ ನಿಲ್ಲಿಸ್ಬಿಟ್ಟಿದ್ರು, ಅವಳಿಗೆ ಹೆದ್ರಿಕೆ ಅಂತ ಬಡ್ಕೊಂತವಳೆ. ಇವತ್ತಿನ ವೀಡಿಯೋ ಇಷ್ಟೇ, ಬಾಯ್.